ಕಾಂಗ್ರೆಸ್ ಪಕ್ಷದಲ್ಲಿ ಏನು ಮುಖ್ಯಸ್ಥರಾಗಿ ಮೇನ್ ಲೀಡರ್ಸ್ ಆಗಿ ಕಾಣಿಸ್ಕೊಳ್ತಾ ಇದ್ರು, ಮಾಸ್ ಲೀಡರ್ ಸಿದ್ದರಾಮಯ್ಯನವರು, ಅದಾದ ನಂತರ DK Shivakumar ಅವರು ಮತ್ತೆ Satish jarkiholi ಅವರು, ಇವ್ರ ಮಧ್ಯೆನೇ ಒಂದಿಷ್ಟು ಗಲಭೆಗಳಿದ್ವು. ಅಂದ್ರೆ ಹೇಗೆ ಈ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿ ನಾನು ಮುಖ್ಯಮಂತ್ರಿ ಆಗ್ಬೇಕು ಅನ್ನೋದು ಎಲ್ಲೋ ಒಂದ್ ಕಡೆ DK Shivakumar ಅವರ ಆಶಯ. ಅದಾದ್ಮೇಲೆ ಇಲ್ಲ, ಇವ್ರು ಮುಖ್ಯಮಂತ್ರಿ ಆದ್ರೆ ಹೆಂಗೆ, ನನಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಅನ್ನೋದ್ರು ಬೇಕು, ನನಗೂ ಒಂದು, ನಾನು ಉನ್ನತ ಪ್ರಜೆ, ನಾನು ಉನ್ನತ ರಾಜಕೀಯ ವ್ಯಕ್ತಿ, ಸೊ ನನಗೂ ಕೂಡ ಒಳ್ಳೆಯ ಅಧಿಕಾರ ಬೇಕು ಅಂತೇಳಿ ಈ ಕಡೆ Satish jarkiholi ಅವರು. ಆಮೇಲೆ ನನಗೇನು, ನಾನು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿದ್ಬಿಟ್ರೆ ನನಗೇನು ಅಂತೇಳಿ ಸಿದ್ದರಾಮಯ್ಯನವರಿಗೆ ಒಂದು ಕೊರತೆ. ಸೊ ಇದೆಲ್ಲವೂ ಕೂಡ ಕಾಂಗ್ರೆಸ್ನಲ್ಲಿ ಇತ್ತು. ಆದರೆ ಈ ಭಿನ್ನಮತ ಸ್ಫೋಟಕ್ಕೆ ಈಗ ಕಾಂಗ್ರೆಸ್ ಹೈಕಮಾಂಡ್ ಒಂದು ತೆರೆ ಎಳೆಯುವಂತಹ ಕೆಲಸವನ್ನು ಮಾಡಿದೆ. ಬಹಳ ತಲೆ ಓಡಿಸಿ ಕಾಂಗ್ರೆಸ್ ಹೈಕಮಾಂಡ್ ಕೆಲಸ ಮಾಡಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಮಾಡಿದಂತಹ ತಲೆ ಓಡಿಸುವ ಕೆಲಸ ಏನು, ಕಾಂಗ್ರೆಸ್ ಹೈಕಮಾಂಡ್ ಇಟ್ಟಿರುವಂತಹ ಆಟ ಏನು, ಕಾಂಗ್ರೆಸ್ ಹೈಕಮಾಂಡ್ ಮಾಡಿದಂತಹ ಇಂತಹ ಒಂದು ಒಳ್ಳೆ ಸನ್ನಡತೆ, ಇವರೆಲ್ಲರ ಮಧ್ಯೆ ಒಂದು ಒಳ್ಳೆಯ ಬಾಂಧವ್ಯತೆಯನ್ನ ಮೂಡಿಸುವ ಹಾಗೆ ಕಾಂಗ್ರೆಸ್ ಪಕ್ಷ ಯಾವ ನಿರ್ಧಾರವನ್ನು ತೆಗೆದುಕೊಂಡಿದೆ, ಬನ್ನಿ ನೋಡ್ತಾ ಹೋಗೋಣ. ಅದೇ ವಿಶೇಷತೆ ಏನಪ್ಪಾ ಅಂತಂದ್ರೆ ನಿಮಗೆಲ್ರಿಗೂ ಗೊತ್ತಿತ್ತು, ಸೊ ನಾನು 5 ವರ್ಷಗಳ ಕಾಲ ಮುಂದೆ ಸಾಕ್ತೀನಿ ಸಿಎಂ ಆಗಿ ಅಂತ ಸಿದ್ದರಾಮಯ್ಯನವರು ಹೇಳಿಕೆ ನೀಡಿದ್ರು. ಯಾಕೆ ಹೇಳಿಕೆ ನೀಡಿದ್ರು ಅಂದ್ರೆ, ಹೇಗಾದ್ರೂ ಮಾಡಿ 5 ವರ್ಷಗಳ ಕಾಲ ನಾನು ಮುಂದುವರಿಬೇಕು ಅನ್ನುವಂಥದ್ದು ಅವರ ಆಸೆಯಾಗಿತ್ತು. ಸೊ ಆದ್ರೆ ಈ ಕಡೆ DK Shivakumar ಅವರಿಗೆ ಭರವಸೆ ಕೊಟ್ಬಿಟ್ಟಿತ್ತು ಹೈಕಮಾಂಡು, 2.5 ವರ್ಷ ಆದ ನಂತರ ನಿನಗೆ ನಾವು ಸಿಎಂ ಸ್ಥಾನ ಕೊಡ್ತೀವಿ, ಅಲ್ಲಿವರೆಗೆ ಸುಮ್ಮನಿರಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಸೊ ಕಾಂಗ್ರೆಸ್ನ ಹೈಕಮಾಂಡ್ನ ಸಿ ಮಲ್ಲಿಕಾರ್ಜುನ ಖರ್ಗೆ ಅವರಾಗಿರ್ಬೋದು, ಉಳಿದಂಥ ರಾಹುಲ್ ಗಾಂಧಿ, ಪ್ರಿಯಾಂಕಾ ಇವರೆಲ್ಲ ಸೇರ್ಕೊಂಡು ಏನೋ ಒಂದು ಕಡೆ ಭರವಸೆಯನ್ನ ಕೊಟ್ಟಿದ್ರು. ಆದ್ರೆ ಆ ಭರವಸೆಗೆ ಹುಸಿಯಾಗುವಂತಹ ದಿನಗಳು ಬಂದ ಹಾಗೆ DK Shivakumar ಬದಲಾಗಕ್ಕೆ ಶುರು ಮಾಡ್ಕೊಂಡ್ರು. ಅಂದ್ರೆ ಇಲ್ಲ, 2-5 ವರ್ಷ ಇವರೇ ಮಾಡ್ತಾರೆ ಸಿದ್ದರಾಮಯ್ಯನವರು ಅಂದಾಗ ಒಂದಿಷ್ಟು DK Shivakumar ಅವರ ಮನಸ್ಸಲ್ಲಿ ಒಂದಿಷ್ಟು ಕಲಬೆರಕೆಗಳಾಗಕ್ಕೆ ಶುರು ಆಯ್ತು. ಏನಪ್ಪಾ ನನಗೆ ಭರವಸೆ ಕೊಟ್ಟು ಹಿಂಗ್ ಮಾಡ್ತಾ ಇದ್ದಾರಲ್ಲ ಅನ್ನುವಂತಹ ನಿಟ್ಟಿನ ಬೇಸರ ಕೂಡ ವ್ಯಕ್ತಪಡಿಸೋಕೆ ಶುರು ಮಾಡ್ಕೊಂಡ್ರು. ಒಂದಿಷ್ಟು ಕಾಂಗ್ರೆಸ್ನ ಒಂದು ಸಮಾರಂಭಗಳಲ್ಲೂ ಕೂಡ ಗೈರಾಗಕ್ಕೆ ಶುರು ಮಾಡ್ಕೊಂಡ್ರು. ಆ ಸಂದರ್ಭದಲ್ಲಿ ಆ ಹೈಕಮಾಂಡ್ ಕೂಡ ಯೋಚನೆ ಮಾಡುತ್ತೆ, ಅಲ್ಲಪ್ಪ ಭರವಸೆ ಕೊಟ್ಟಿದ್ವಿ ನಾವು, ಆದ್ರೆ ಈಗ ಮತ್ತೆ ನಾವು ಇದೇ ತರ ಮಾಡಿದ್ರೆ ಹೇಗೆ ಅಂತೇಳಿ ಕಾಂಗ್ರೆಸ್ನ ಹೈಕಮಾಂಡ್ ಕುತ್ಕೊಂಡು ಚರ್ಚೆ ಮಾಡುತ್ತೆ. ಚರ್ಚೆ ಮಾಡಿದಾದ್ಮೇಲೆ ಈಗ ಸಿದ್ದರಾಮಯ್ಯನವ್ರನ್ನ ಹೈಕಮಾಂಡ್ಗೆ ಕರೆಸ್ಕೊಂಡು ಹೇಳುತ್ತೆ, ಸಿದ್ದರಾಮಯ್ಯನವರೇ ನೀವು ರಾಜೀನಾಮೆ ಕೊಡಬೇಕು, ಕಾಂಗ್ರೆಸ್ ಪಕ್ಷದಲ್ಲ ಏನು ಕರ್ನಾಟಕದ ಮುಖ್ಯಮಂತ್ರಿ ಆಗಿದ್ದೀರಿ, ನೀವು ಕರ್ನಾಟಕದ ಮುಖ್ಯಮಂತ್ರಿಯ ಸ್ಥಾನದಿಂದ ಕೆಳಗಿಳಿಬೇಕು. ಆಗ ಸಿದ್ದರಾಮಯ್ಯನವರ ಕೆಂಡಾಮಂಡಲ ಆಗ್ತಾರೆ, ಯಾಕೆ ನಾನು ಕೆಳಗಿಳಿಬೇಕು, ನಾನು ಯಾಕೆ ಕೆಳಗಿಳಿಬೇಕು, 5 ವರ್ಷ ಕಂಟಿನ್ಯೂ ನಾನು ಮಾಡ್ತೀನಿ ಅಂತ ಹೇಳಿದ್ದೀನಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಸಿದ್ದರಾಮಯ್ಯನವರು ಒಂದು ಸ್ವಲ್ಪ ಗುಡುಕ್ತಾರೆ ಹೈಕಮಾಂಡಲ್ಲಿ. ಆ ಸಂದರ್ಭದಲ್ಲಿ ಹೈಕಮಾಂಡ್ ಎಲ್ಲರೂ ಕೂಡ ಅವರನ್ನ ಮನವೊಲಿಸುವಂತಹ ಕೆಲಸ ಮಾಡಿ, ನೀವು ಇನ್ನು ಮೇಲೆ ರಾಜಕೀಯ ರಾಜಕಾರಣದಲ್ಲಿ ಬರೇ ರಾಜ್ಯಕ್ಕೆ ಸೀಮಿತನ ಆಗುವಂತಹ ನಾಯಕನ ಒಂದು ಅರ್ಹತೆ ಏನಿತ್ತು, ಆ ಅರ್ಹತೆಗೂ ಮೀರಿ ರಾಷ್ಟ್ರೀಯ ನಾಯಕನಾಗುವಂತಹ ಅರ್ಹತೆ ನೀವು ಪಡ್ಕೊಂಡಿದ್ದೀರಿ. ಅಂದ್ರೆ ನೀವು ಕೇವಲ ರಾಜಕೀಯ ರಾಜಕಾರಣದಲ್ಲಿ ಬರೇ ರಾಜ್ಯಕ್ಕೆ ಸೀಮಿತ ಅಲ್ಲ ಅಂತ ಹೇಳ್ತಾರೆ.
ಹೈಕಮಾಂಡ್ ಎಷ್ಟು ತಲೆ ಓಡಿಸಿದೆ ನೋಡಿ ಹೈಕಮಾಂಡ್. ಇದಕ್ಕೆ ಅನ್ಬೇಕು ಹೈಕಮಾಂಡ್ ಅಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ತಲೆ ಓಡಿಸಿರುವ ತಲೆ ಇದು. ಏನಂದ್ರೆ ನೀವು ಇನ್ನು ಕೇವಲ ಬರೀ ಸಿದ್ದರಾಮಯ್ಯನವರೇ, ನೀವು ಇನ್ನು ಕೇವಲ ಬರೀ ರಾಜ್ಯಕ್ಕೆ ಮಾತ್ರ ಸೀಮಿತ ಆಗ್ತೀರಾ. ನಿಮ್ಮ ಅರ್ಹತೆ ಮಿಗಿಲಾಗಿದೆ, ನಿಮ್ಮ ಅರ್ಹತೆ ಮೀರಿ ಹೋಗ್ತಾ ಇದೆ. ರಾಜಕೀಯ ರಾಜಕಾರಣದಲ್ಲಿ ರಾಜ್ಯದ ಏನು ವ್ಯವಸ್ಥಾಂಗದಲ್ಲಿ ಇದೆಯಲ್ಲ, ರಾಜ್ಯದ ರಾಜಕಾರಣದಲ್ಲಿ ಏನಿದ್ರಲ್ಲ ಅದು ಮುಗಿದು ಹೋಗಿದೆ. ಅದು ನಿಮ್ಮದು ಯಾವತ್ತೂ ಮುಗಿದು ಹೋಗಿದೆ. ನಿಮ್ಮ ಒಂದು ಲೆವೆಲ್ಗೆ, ನಿಮ್ಮ ಒಂದು ಗತ್ತಿಗೆ, ನಿಮ್ಮ ಒಂದು ಆ ರಾಜಕೀಯ ತಂತ್ರಗಳಿಗೆ ಎಲ್ಲದಕ್ಕೂ ಕೂಡ ನೀವು ರಾಜ್ಯದಲ್ಲಿದ್ದು ರಾಜ್ಯಭಾರ, ರಾಜಕಾರಣಿಯ ಭಾರ ಮಾಡುವಂಥದ್ದಲ್ಲ, ಇನ್ನು ಮೇಲೆ ರಾಷ್ಟ್ರೀಯದಲ್ಲಿ ಬರಬೇಕು ಅಂತ ಹೇಳ್ತಾರೆ. ಅಂದ್ರೆ ಇನ್ನು ರಾಷ್ಟ್ರದ ನಾಯಕನಾಗ್ಬೇಕು ನೀವು. ಇಲ್ಲಿ ತನಕ ರಾಜ್ಯದ ನಾಯಕನಾಗಿದ್ರೆ ಬಿಡಿ ಅದನ್ನ, ಇನ್ನು ಮೇಲೆ ರಾಷ್ಟ್ರೀಯ ನಾಯಕ ನೀವು ಅಂತ ಹೇಳಿ ದೆಹಲಿಯಲ್ಲಿ ನಿಮಗೊಂದು ಕುರ್ಚಿ ಕೊಡ್ತೀವಿ, ಅದನ್ನ ನೀವು ಮುಂದುವರ್ಸ್ಕೊಂಡು ಹೋಗ್ಬೇಕು. ದೆಹಲಿಯಲ್ಲಿ ಉನ್ನತ ಸ್ಥಾನದ ನಿಮಗೆ ಒಂದು ಕುರ್ಚಿಯನ್ನು ಕೊಡ್ತೀವಿ. ಅಂದ್ರೆ ಅಧಿಕಾರ ಕುರ್ಚಿ ಅಂದ್ರೆ ಕುಂದ್ರಕ ಬೇರೆ ಪ್ಲಾಸ್ಟಿಕ್ ಕುರ್ಚಿ ಗಿರ್ಚಿ ಕೊಡ್ತಾರಂತ ಅನ್ಕೊಂಡ್ರಿ ಮತ್ತೆ ಇಲ್ಲ, ಅಲ್ಲಿ ಅಧಿಕಾರದ ಕುರ್ಚಿ ಇರ್ತದ, ಆಯ್ತಾ? ಸೊ ಅಲ್ಲಿ ಅಧಿಕಾರದ ಕುರ್ಚಿಯನ್ನ ಕೊಡ್ತೀವಿ ಅಂತ ಹೇಳ್ತಾರ. ದೆಹಲಿಯಲ್ಲಿ ನಿಮಗೆ ಒಂದು ಉನ್ನತ ಕುರ್ಚಿಯನ್ನ ಕೊಡ್ತೀವಿ, ಆ ಕುರ್ಚಿಯಲ್ಲಿ ನೀವೇನು ಸೇವೆ ಸಲ್ಲಿಸಬೇಕು. ಮುಖ ಅರಳಿತು ಸಿದ್ದರಾಮಯ್ಯನವ್ರದ್ದು. ಅಲಲಲಲಲಲ, ಇದು ಗೊತ್ತೇ ಇರ್ಲಿಲ್ಲಲ್ಲ ನನಗೆ ಅಂತ ಅಂದ್ರ ಅವರು ಸಿದ್ದರಾಮಯ್ಯನವರು. ಭಾರಿ ಆತು ಬಿಡು ಇದು ಅಂತಂದ್ರೆ ಅವರು ಸಿದ್ದರಾಮಯ್ಯನವರು. ಅದಕ್ಕೆ ಸ್ವಲ್ಪ ಯೋಚನೆ ಮಾಡ್ತಾರೆ ಸಿದ್ದರಾಮಯ್ಯನವರು. ಯೋಚನೆ ಮಾಡಿ ಓಕೆ ಅಂತಾರೆ. ಯಾಕಂತಂದ್ರೆ ರಾಷ್ಟ್ರೀಯ ನಾಯಕನಂದ್ರೆ ಒಂದು ಉನ್ನತ ಸ್ಥಾನವನ್ನ ಕೊಡ್ತಾ ಇದ್ದಾರೆ, ಉನ್ನತ ಸ್ಥಾನ. ಸೊ ಹಂಗಿದ್ದ ಮೇಲೆ ಯಾಕೆ ಬೇಡ ಅಂತಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ಅವರಿಗೆ ರಾಜ್ಯದ ಮುಖ್ಯಮಂತ್ರಿಯಿಂದ ಕೆಳಗಿಳಿಯೋದು ಮಾತ್ರ ದುಃಖ ಇದೆ, ನಿಜಕ್ಕೂ ಕೂಡ ದುಃಖ ಇದೆ. ಸೊ ಯಾವಾಗ ಈ ರೀತಿಯಾದಂಥ ಸುದ್ದಿ ಹೊರಬೀಳುತ್ತೆ ಅವರಿಗೆ ಒಂದು ಸ್ವಲ್ಪ ದುಃಖ ಆಗಕ್ಕೆ ಶುರುವಾಗುತ್ತೆ. ಏನಪ್ಪ ನಮ್ಗೆ ಈ ತರ ದುಃಖದ ಸಂಗತಿ ಬಂದ್ಬಿಡ್ತಲ್ಲ, ದುಃಖದ ಸಂಗತಿ ಬಂದ್ಬಿಡ್ತಲ್ಲ, ಯಾಕೆ ಹೀಗಾಯ್ತು, ನಾನು ಬಿಟ್ಟು ಹೋಗ್ಬೇಕಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಸ್ವಲ್ಪ ಅವರಿಗೆ ಮನಸ್ಸಿಗೆ ನೋವಾಗುತ್ತೆ. ಸೊ ಆ ನೋವಿನ ಸಂಗತಿಗಳು ಹಂಗೆ ಮುಂದುವರಿತಾ ಇರ್ತವೆ. ಬಟ್ ಏನ್ ಮಾಡ್ಲಿಕ್ಕಾಗಲ್ವಲ್ಲ. ಸೊ ಹೈಕಮಾಂಡ್ ನಿರ್ಧಾರ ಮಾಡಿದೆ, ಹೈಕಮಾಂಡ್ ಹೇಳಿದಂತೆಯೇ ಮುಂದೆ ಸಾಗಬೇಕಾಗಿರುವ ಕಾರಣಾಂತರಗಳಿಂದ ಸೊ ಹಂಗೆ ಮುಂದುವರಿತಾ ಹೋಗುತ್ತೆ. ಆದ್ರೆ ಈ ಕಡೆ ಏನಿದೆಯಲ್ಲ, Satish jarkiholi, DK Shivakumar ಇವ್ರಿಗೂ ಕೂಡ ಉನ್ನತ ಸ್ಥಾನ ಸಿಕ್ಕಿದಂತೂ ಸತ್ಯ. ಉನ್ನತ ಸ್ಥಾನ ಸಿಕ್ಕಿದ್ದು ಏನು ಹಾಗಾದ್ರೆ ಇವರಿಬ್ಬರಿಗೂ ಸಹ ಉನ್ನತ ಸ್ಥಾನ ಬೇಕಲ್ಲ. ಸೊ ಇಲ್ಲಾಂದ್ರೆ ಇವ್ರು ಸುಮ್ಮನೆ ಕುತ್ಕೋತಾರ? ಇಲ್ಲ. ಈ ಕಡೆ DK Shivakumar ಅಂದ್ರೆ ಮುಖ್ಯಮಂತ್ರಿ ಸ್ಥಾನ ಉನ್ನತ ಸ್ಥಾನನೇ ಸಿಕ್ತು. ರಾಜ್ಯದ ರಾಜಕಾರಣಿಯಾಗಿ ಬಹುದೊಡ್ಡ ಮುಖ್ಯಮಂತ್ರಿ ಸ್ಥಾನ ಅಂದ್ರೆ ಮುಗೀತಲ್ಲ. ಸೊ ಮುಖ್ಯಮಂತ್ರಿ ಸ್ಥಾನ ಅವ್ರಿಗೆ ಸಿಕ್ತು. ಹಾಗಾದ್ರೆ ಇನ್ನು ಈ ಕಡೆ ಮೇನ್ ಲೀಡರ್ಸ್ ಸುಮ್ಮನೆ ಬಾಯಿ ಮಾತಲ್ಲಿ ಹೇಳೋದಲ್ಲ, ಇಲ್ಲಿ ಬೇಕಂದ್ರೆ ಏನ್ ಬೇಕಾದ್ರೂ ಮಾಡ್ಬಿಡ್ತಾರೆ ರಾಜ್ಯದಲ್ಲಿ. ಕಾಂಗ್ರೆಸ್ ಪಕ್ಷ ಹಿಂಗ್ ಬಿಕ್ಕಿದ್ದು ಹಿಂಗ್ ಮಾಡ್ಬಿಡ್ತಾರೆ. ಆ ಕೆಪಾಸಿಟಿ ಯಾರಿಗಿದೆ ಅಂದ್ರೆ Satish ಜಾರಕಿಹೊಳಿ ಅವರಿಗಿದೆ. ಈಗಲೇ ಮನಸ್ಸು ಮಾಡಿದ್ರೆ 45 ಸೀಟ್ ತಗೊಂಡು ಹೋಗ್ಬಿಡ್ತಾರೆ ಹೊರಗಡೆ, ಮಾಡ್ತಾ ನೋಡೋಣ CM ಅಂತೇಳಿ. ಸೊ ಹಂಗಿದೆ, ಅಷ್ಟು ಕೆಪಾಸಿಟಿ ಇರುವಂತಹ ರಾಜಕಾರಣಿ Satish ಜಾರಕಿಹೊಳಿ. ಇನ್ನು ಈತನನ್ನ ಮನವೊಲಿಸಬೇಕಲ್ಲ, ಮನವೊಲಿಸೋದೇನೂ ಇಲ್ಲ.
ಒಂದು ಕಡೆ ಅವರಿಗೆ ಬೇಸರ ಇದೆ, ಇನ್ನೂ ಕೂಡ ಅಡಚಣೆ ಮಾಡಬಹುದು ಅನ್ನುವಂಥ ನಿಟ್ಟಿನಲ್ಲಿ ಇದೆ. ಯಾಕಂದ್ರೆ ಏನು ಅಡಚಣೆ ಮಾಡಬಹುದು? DK Shivakumar ಮುಖ್ಯಮಂತ್ರಿ ಆಗೋದು ಅವ್ರಿಗೆ ಇಷ್ಟ ಇಲ್ಲ, ಅದಂತೂ ಡೆಫಿನೆಟ್ಲಿ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ಕೊಡ್ತೀವಿ ಅಂತ ಹೈಕಮಾಂಡ್ ಹೇಳಿದೆ. ಈಗ DK Shivakumar ಮುಖ್ಯಮಂತ್ರಿಗೆ ಬಂದ ಕೂಡಲೇ ನಿಮಗೆ ಕೆಪಿಸಿಸಿ ಸ್ಥಾನ ಅಧ್ಯಕ್ಷ ಕೊಡ್ತೀವಿ ಅಂದ್ರೆ 2028ರಲ್ಲಿ, ಬರುವ 2028ರಲ್ಲಿ ನನಗೂ ಕೂಡ ಏನು ಮುಖ್ಯಮಂತ್ರಿ ಬೇಕು ಅಂತ ಹಠ ಮಾಡ್ಬೋದು ಇವರು, ಅಂತ ಒಂದು ಸ್ಥಾನ ಇವ್ರಿಗೆ ಕೊಡ್ತಾರೆ. ಬಟ್ ಇಲ್ಲಿ ಏನಾಗುತ್ತೆ ಅಂದ್ರೆ DK Shivakumar ಮುಖ್ಯಮಂತ್ರಿ ಆಗೋದು ಇಷ್ಟ ಇಲ್ಲ ಯಾರಿಗೆ? ಸತೀಶ್ ಜಾರಕಿಹೊಳಿ. ಏನ್ ನಿನಗೆ ಬಂದು ಹೇಳಿದ್ರ, ನಿಮ್ಗೆ ಹೇಳಿದ್ರೆ ಏನು ಕಾಲ್ ಮಾಡಿ ಹೇಳಿದ್ರೆ ಏನ್ರಪ್ಪ ನಿಮಗೆ ಅಂತ ನೀವು ಕೇಳ್ಬೋದು, ಪ್ರಶ್ನೆ ಮಾಡ್ಬೋದು. ಯಾಕಂದ್ರೆ ಜನರು ನೀವು ನಮಗಿಂತ ದೊಡ್ಡವರು, ನಿಜ ಹೇಳ್ತೀನಿ. ನಾವೇನೋ ಸುದ್ದಿ ತಿಳಿಸ್ತಾ ಇದೀವಿ, ಬಟ್ ನಿಜವಾದ ದೊಡ್ಡವ್ರು ಯಾರಂದ್ರೆ ನೀವು. ನೀವು ಪ್ರಶ್ನೆ ಮಾಡ್ಬೋದು, ಯಾವನು ಬೇಕಾದ್ರೂ ಪ್ರಶ್ನೆ ಮಾಡ್ಬೋದು. ಇಲ್ಲಿ ಕುತ್ಕೊಂಡು ನನ್ನನ್ನು ಪ್ರಶ್ನೆ ಮಾಡ್ಬೋದು, ಹೋಗಿ ಬೇರೆ ರಾಷ್ಟ್ರಪತಿ, ಪ್ರಧಾನಿ ಯಾರನ್ನು ಬೇಕಾದ್ರೂ, ಮುಖ್ಯಮಂತ್ರಿ ಯಾರನ್ನು ಬೇಕಾದ್ರೂ ಪ್ರಶ್ನೆ ಮಾಡುವ ಹಕ್ಕು ನಿಮ್ಮಂಥ ಜನಗಳಿಗಿದೆ, ನಿಮ್ಮ ಪ್ರಜೆಗಳಿಗಿದೆ. ಯಾಕಂದ್ರೆ ಅದು ನಿಮ್ಮಲ್ಲಿರುವಂತಹ ಪವರ್. ಸೊ ಅದು ನಿಮ್ಮ ಪವರ್. ನನಗೆ ಪ್ರಶ್ನೆ ಮಾಡ್ಬೋದು ನೀವು, ಇದನ್ನೇ ನಿಮ್ಗೆ ಕಾಲ್ ಮಾಡಿ ಹೇಳಿದ್ರಾ ಇಷ್ಟ ಇಲ್ಲ ಅಂತ. ಇಲ್ಲ, ನಾವು ರಾಜಕೀಯದ ಲೆಕ್ಕಾಚಾರಗಳನ್ನು ತೆಗೆದಾಗ, ರಾಜಕೀಯದ ಅದರದೇ ಆದ ಸೂತ್ರವನ್ನು ಕಂಡಿಡಿದಾಗ, ಯಾರ ಮನಸ್ಸಲ್ಲಿ ಏನಿದೆ, ಯಾರ ತಲೆಯಲ್ಲಿ ಏನು ಓಡ್ತಿದೆ, ಅವರ ಭಾಷೆ ಬಾಯಿಂದ ಏನು ಬರ್ತಿದೆ, ಅದನ್ನ ಎಲ್ಲ ಕೂಡ ಒಂದು ಲೆಕ್ಕ ಮಾಡಿ ಸೂತ್ರ ಕಂಡಿಡಿದಾಗ ನಮ್ಗೆ ಗೊತ್ತಾಗತ್ತೆ ಈ ವ್ಯಕ್ತಿಯಲ್ಲಿ ಇದೆ ಇದೆ. ಸೊ ಹಂಗಾಗಿ ನಾವು ಅದನ್ನು ಬಿತ್ತರಿಸ್ತೀವಿ, ನಿಮ್ಗೆ ಹೇಳ್ತೀವಿ. ಈಗ Satish jarkiholi ಅವರ ಲೆಕ್ಕಾಚಾರ ತೆಗೆದಾಗ ಅವ್ರಿಗಿಷ್ಟ ಇಲ್ಲ DK Shivakumar ಅವರು ಮುಖ್ಯಮಂತ್ರಿ ಆಗೋದು. ಆದ್ರೆ ಕೆಪಿಸಿಸಿ ಸ್ಥಾನದ ಅಧ್ಯಕ್ಷ ಸ್ಥಾನ ಸಿಗುತ್ತೆ, ಹೇಗ್ ಬಿಡ್ಲಿ ಅಂತ ಅನ್ನೋದು ಒಂದು ಕಡೆ ಇದೆ. ಸೊ ಆದ್ರೆ ಇನ್ನು ಸಿದ್ದರಾಮಯ್ಯನವರು ಏನು ಹೇಳ್ತಾರಲ್ಲ, ಇನ್ನು ಸಿಎಂ ಸಿದ್ದರಾಮಯ್ಯನವರು ಏನ್ ಹೇಳ್ತಾರಲ್ಲ ಅದಕ್ಕೆ ಓಕೆ ಅಂತಾರೆ Satish ಜಾರಕಿಹೊಳಿ ಅವರು. ಇಲ್ಲ, ನೀನು ಇದಕ್ಕೆ ಸಮ್ಮತ ಇಲ್ಲ ಅಂತ ಹೇಳು, ಇದನ್ನ ನೀನು ಒಂಥರ ನೆಗ್ಲೆಕ್ಟ್ ಮಾಡ್ಬಿಡು ಅಂತ ಏನಾದ್ರು ಹೇಳಿದ್ರು ಅಂದ್ರೆ ಆಗ ನೆಗ್ಲೆಕ್ಟ್ ಮಾಡ್ತಾ ಹೋಗ್ತಾರೆ. ಆವಾಗ ಮತ್ತೆ ಹೈಕಮಾಂಡ್ ತಲೆ ಬಿಸಿ ಆಗುತ್ತೆ, ಏನ್ ಮಾಡ್ಬೇಕು ಅಂತ ಹೇಳಿ. ಆದ್ರೆ ಏನಾದ್ರು ಸಿದ್ದರಾಮಯ್ಯವರು ಓಕೆ ಓಕೆ ಅಂತ ಅಂದ್ರು ಅಂದ್ರೆ ಓಕೆ ಅಂತಾರೆ. ಯಾಕಂದ್ರೆ ಕೆಪಿಸಿಸಿ ಸ್ಥಾನ ಅಧ್ಯಕ್ಷ ಸ್ಥಾನ ಸಿಗುತ್ತೆ. ಮುಂದೆ ಮತ್ತೆ ಸಿದ್ದರಾಮಯ್ಯನವ್ರಿಗೆ ಈಗ ಏನ್ ಮಾಡ್ಬೇಕು ಅಂತ ಗೊತ್ತಿರುತ್ತೆ, ಯಾವ ಸ್ಥಾನ ಕೊಡಿಸ್ಬೇಕು Satish ಜಾರಕಿಹೊಳಿ ಅವರಿಗೆ ಎಲ್ಲ ಗೊತ್ತಿರುತ್ತೆ. ಸೊ ಹಂಗಾಗಿ ಯಾಕೆ ಸಿದ್ದರಾಮಯ್ಯನವರು ಮಾತು ಕೇಳ್ತಾರೆ ಅಂದ್ರೆ, ರಾಜಕೀಯ ರಾಜಕಾರಣದಲ್ಲಿ ಸಿದ್ದರಾಮಯ್ಯನವರು ಪಕ್ಷ ಬಿಡ್ತಾರೆ, ಕಾಂಗ್ರೆಸ್ ಪಕ್ಷ ಬಿಡ್ತಾರೆ, ಆದ್ರೆ Satish ಜಾರಕಿಹೊಳಿ ಅವ್ರನ್ನ ಬಿಡೋದಿಲ್ಲ. ಅದನ್ನ ತಿಳ್ಕೊಂಡ್ಬಿಡಿ. ಅದು ಡೆಫಿನೆಟ್ಲಿ 100% ಬೇಕಂದ್ರೆ ಕಾಂಗ್ರೆಸ್ ಪಕ್ಷನೇ ಬಿಟ್ಟು ಬಿಡ್ತಾರೆ, ಅಧಿಕಾರನೇ ಬಿಟ್ಬಿಡ್ತಾರೆ ಹಂಗ ಒಂದ್ ವೇಳೆ ಬಂದ್ರೆ. ಆದ್ರೆ Satish ಜಾರಕಿಹೊಳಿ ಅವ್ರನ್ನ ಬಿಡೋದಿಲ್ಲ. ಅದಕ್ಕೆ Satish ಜಾರಕಿಹೊಳಿ ಅವ್ರು ಯಾವ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಏನ್ ಹೇಳ್ತಾರೋ ಅದನ್ನ ಪಾಲಿಸ್ತಾನೆ ಹೋಗ್ತಾರೆ. ಅದೇ ಅವರಿಬ್ಬರ ಮಧ್ಯೆ ಇರ್ತಕ್ಕಂಥ ಬಾಂಧವ್ಯ. ಸೊ ಈಗಾಗಲೇ ಮನಸ್ಸು ಕೊರಿತಾ ಇರುತ್ತೆ ಸಿದ್ದರಾಮಯ್ಯನವ್ರದ್ದು, ಅಲ್ಲಪ್ಪ ನಾನು ಡೆಲ್ಲಿಗೆ ಹೋದ್ರೆ ಅಲ್ಲಿ ರಾಷ್ಟ್ರೀಯ ನಾಯಕನಾಗಿ ಮುಂದುವರೆದ್ರೆ ಹಿಂದ್ಗಡೆ ಕೆಪಿಸಿಸಿ ಸ್ಥಾನ ಸಿಕ್ಬಿಡತ್ತಲ್ಲ ನಮ್ಗೆ, ನಮ್ಮ ಸತೀಶ್ಗೆ ಮುಖ್ಯಮಂತ್ರಿ ಸ್ಥಾನ ಸಿಕ್ಕಿದ್ರೆ ಬೆಟರ್ ಆಗಿರೋದು ಅಂತ ಸಿದ್ದರಾಮಯ್ಯನವರು ಕೊರಿತಾ ಇರುತ್ತೆ. ಅದು ಸಿದ್ದರಾಮಯ್ಯನವ್ರಿಗೆ ಇಷ್ಟ ಇರೋದೇ Satish ಜಾರಕಿಹೊಳಿ ಮುಖ್ಯಮಂತ್ರಿ ಆಗೋದು, DK Shivakumar ಮುಖ್ಯಮಂತ್ರಿ ಆಗೋದು ಇಷ್ಟಾನೇ ಇಲ್ಲ. ಆದ್ರೂ ಕೂಡ ಏನ್ ಮಾಡ್ತಾರೆ, ಅನಿವಾರ್ಯ. ಸೊ ಹಂಗಾಗಿ ಹೈಕಮಾಂಡ್ ಮಾತನ್ನು ಕೇಳಬೇಕಾಗಿರುವಂತಹ ಅನಿವಾರ್ಯತೆ ಈಗ ಎಲ್ರಿಗೂ ಇದೆ. ಆದ್ರೆ ಏನಾದ್ರೂ ಈ ರೀತಿ ಆದ್ರೆ ಸಿದ್ದು ಡೆಲ್ಲಿಗೆ, DK Shivakumar ಮುಖ್ಯಮಂತ್ರಿ, Satish jarkiholi kpcc ಸ್ಥಾನದ ಅಧ್ಯಕ್ಷ. ಹಿಂಗಾದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಒಂದಿಷ್ಟು ಒಡಕುಂಟುಗಳೇನಿದ್ವೋ, ಇಲ್ಲಿ ತನಕ ಏನು ಗಲಭೆಗಳಿದ್ವೋ, ಇಲ್ಲಿ ತನಕ ಏನು ಒಂದಿಷ್ಟು ಬೇರೆ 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 ಡಿಂಗ್ ಡಾಂಗ್ ಡಿಂಗ್ ಡಾಂಗ್ ಇದ್ವೋ, ಅವೆಲ್ಲವೂ ಕೂಡ ಮುಚ್ಚುಮರೆ ಆಗುತ್ತೆ. ಕಾಂಗ್ರೆಸ್ ಪಕ್ಷ ಸಮೃದ್ಧಿಯಾಗಿ 5 ವರ್ಷಗಳ ಕಾಲ ಸರ್ಕಾರ ಸಮೃದ್ಧಿ ಮಾಡುತ್ತೆ. ಸೊ ಇದಿಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಹಂಚಿಕೊಂಡಿದ್ದೀನಿ. ಮತ್ತಷ್ಟು ಒಳ ಹುಸುಲಿನ ರಾಜಕೀಯ ಸುದ್ದಿಗಳನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತಾನೆ ಇರ್ತೀನಿ. ಸೊ ಮತ್ತಷ್ಟು ರಾಜಕೀಯ ಸುದ್ದಿಗಳೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ದಯವಿಟ್ಟು ಕೊನೆಯದಾಗಿ KANNADAVVAN PUTHRA YouTube channel subscribe ton ಅಂತ ಸಬ್ಸ್ಕ್ರೈಬ್ ಮಾಡಿ, ಟನ್ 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 ಅಂತ ಹೊಡೆದ್ರಿ ಅಂದರೆ ನಿಮಗೆ ನಾನು ಹಾಕುವ ಪ್ರತಿಯೊಂದು ವಿಡಿಯೋಸ್ಗಳು ಮೊದಲೇ ಬಂದ್ಬಿಡ್ತವೆ. ಅದು ಗೊತ್ತೈತೆ ಬಿಡಪ್ಪ, ಮತ್ತೆ ನಾವು ಅದೇ ನಮಗೇನು ಗೊತ್ತಿಲ್ಲ, ನೀವು ಯೂಟ್ಯೂಬ್ದಾಗ ದಿನ ವಿಡಿಯೋ ನೋಡ್ತೀವಿ ನಾವು ಅಂತ ಅಂತೀರಿ. ಸೊ ಇರಲಿ, ಆ ಸುದ್ದಿಗಳನ್ನ ಪ್ರಸಾರ ಮಾಡ್ತಾನೆ ಇರ್ತೀವಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಮತ್ತಷ್ಟು ತೋರಿಸಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.